ಚಿಂತಾಮಣಿಯಲ್ಲಿ ಅದ್ಧೂರಿಯಾಗಿ ನಡೆದ ರೈತ ದಿನಾಚರಣೆ. ಭೂಮಿಯನ್ನು ನಾವು ರಕ್ಷಿಸಿದರೆ ಭೂಮಿ ನಮ್ಮನ್ನು ರಕ್ಷಿಸುತ್ತದೆ. ಜೀವಸಂಕುಲ ಬದುಕುವುದಕ್ಕೆ ಇರುವ ಏಕೈಕ ವಾತಾವರಣವೆಂದರೆ ಅದು ಭೂಮಿ. ಈ ಭೂಮಿಯನ್ನು ರಕ್ಷಿಸುವ ಹೊಣೆ ನಮ್ಮೆಲ್ಲರದ್ದು. ಭೂಮಿಯನ್ನು ನಾವು ರಕ್ಷಿಸಿದರೆ ಭೂಮಿ ನಮ್ಮನ್ನು ರಕ್ಷಿಸುತ್ತದೆ ಎಂದು ತಾಲೂಕು ಪಂಚಾಯಿತಿ ಇಒ ಆನಂದ್ ಅಭಿಪ್ರಾಯಪಟ್ಟರು. ಅವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ವಿವಿಧ ರೈತ ಸಂಘಟನೆಗಳಿಂದ ಹಮ್ಮಿಕೊಂಡಿದ್ದ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆದ ಸಂದರ್ಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇಂದು ಆಧುನಿಕ ಜೀವನ ಶೈಲಿ ಮತ್ತು ಹೆಚ್ಚುತ್ತಿರುವ ಜನಸಂಖ್ಯೆಯ ಕಾರಣದಿಂದ ಭೂಮಿಯನ್ನು ಮಿತಿಮೀರಿ ಬಳಸುತ್ತಿದ್ದೇವೆ. ಆದ್ದರಿಂದ ಇಂದು ಭೂಮಿ ನಾಶವಾಗುತ್ತಿದೆ. ಮನುಜ ಕುಲ ಅರಿತುಕೊಳ್ಳಬೇಕಾಗಿರುವುದು ಭೂಮಿಯನ್ನು ಉಳಿಸುವುದೇ ಹೊರತು ನಮಗೆ ಉಳಿಗಾಲವಿರುವುದಿಲ್ಲ ಎಂಬುದನ್ನು, ಅದರಂತೆ ಭೂಮಿ ರಕ್ಷಣೆಗೆ ನಾವೆಲ್ಲರೂ ಸಹ ಕಂಕಣಬದ್ಧರಾಗಬೇಕೆಂದರು. ಉಳಿದಂತೆ ಇಂದು ಮನುಷ್ಯ ಅಥವಾ ರೈತ ಎದುರಿಸುತ್ತಿರುವ ಬಹುಮುಖ್ಯ ಸಮಸ್ಯೆ ಎಂದರೆ ಅದು ನೀರು. ನೀರಿನ ಮಿತಿಮೀರಿ ಬಳಕೆ ಮತ್ತು ವ್ಯರ್ಥ ಇಂದು ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ನೀರಿಲ್ಲದೆ ಇದ್ದರೆ ಜೀವನವೇ ಇಲ್ಲ. ಹಾಗಾಗಿ ನೀರನ್ನು ರಕ್ಷಿಸುವಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಸಾಕಷ್ಟಿದೆ ಎಂದರು. ಒಂದಾನೊಂದು ಕಾಲದಲ್ಲಿ ಸಾವಿರಾರು ಕೆರೆಗಳು ಇದ್ದವು. ಇಂದು ಅವು ಮಾನವನ ದುರಾಸೆಯಿಂದ ಬಲಿಯಾಗಿ ನೂರಾರು ಆಗಿವೆ. ಯಾರ ಕಾಲದಲ್ಲೋ ನಿರ್ಮಾಣವಾಗಿರ್ತಕ್ಕಂಥ ಕೆರೆಗಳನ್ನು ಉಳಿಸಿಕೊಳ್ಳಲು ನಾವು ಎನಗಾಗುತ್ತಿದ್ದೇವೆ ಎಂದು ಮತ್ತು ನಾಶ ಮಾಡುತ್ತಿದ್ದೇವೆ ಎಂದರು. ಈ ದೇಶಕ್ಕೆ ಎಂಥದ್ದೇ ಸಂದರ್ಭ ಬಂದರೂ ಇತರರ ಹಸಿವಿನ ಬಗ್ಗೆ ಚಿಂತಿಸುವ ರೈತನ ಕೈಯಲ್ಲಿ ಎಂದೂ ಬರಿದಾಗಕೂಡದು. ರೈತನನ್ನು ಚೆನ್ನಾಗಿ ನೋಡಿಕೊಂಡರೆ ದೇಶ ಚೆನ್ನಾಗಿರುತ್ತದೆ. ಏನೇ ಟೆಕ್ನಾಲಜಿ ಬೆಳೆದರೂ ಸಹ ಅನ್ನವನ್ನು ಮಣ್ಣಿನಲ್ಲಿಯೇ ಬೆಳೆಯಬೇಕು ಎಂದರು. ಆಸ್ತಿಯನ್ನು ಸಾಯುವವರೆಗೂ ಮಕ್ಕಳ ಹೆಸರಿಗೆ ಮಾತ್ರ ಮಾಡಿಕೊಡಬೇಡಿ. ಯಾಕೆಂದರೆ ಇಂದು ತಂದೆ ತಾಯಿ ಎಂಬ ಕಾರಣಕ್ಕಿಂತ ಆಸ್ತಿಯ ಕಾರಣಕ್ಕೆ ಅವರನ್ನು ಮಕ್ಕಳು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ನಿಮ್ಮಲ್ಲಿ ಆಸ್ತಿ ಇದ್ದರೆ ಮಾತ್ರ ಮಕ್ಕಳು ನಿಮ್ಮನ್ನು ನೋಡಿಕೊಳ್ಳುತ್ತಾರೆ ಎಂಬುದನ್ನು ರೈತರಿಗೆ ಕಿವಿಮಾತು ಮೂಲಕ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ರಘುನಾಥ ರೆಡ್ಡಿ ಮಾತನಾಡಿ, ಯಾವುದೇ ಸರ್ಕಾರ ಇರಲಿ ರೈತರ ಸಮಸ್ಯೆಗೆ ಮೊದಲ ಆದ್ಯತೆಯನ್ನು ನೀಡಬೇಕು. ಅಧಿಕಾರದಲ್ಲಿದ್ದಾಗ ಮರೆತು ವಿರೋಧ ಪಕ್ಷದಲ್ಲಿ ಕೂತಾಗ ಸಮಸ್ಯೆಗಳು ನೆನಪಿಗೆ ಬರುವುದಲ್ಲ. ಅಲ್ಲದೆ ಇತ್ತೀಚೆಗೆ ರೈತನನ್ನು ಬಹುವಾಗಿ ಕಾಡುತ್ತಿರತಕ್ಕಂಥದ್ದು ಹಾವು ಕಡಿತ, ಕೃಷಿ ಹೊಂಡದಲ್ಲಿ ಬಿದ್ದು ಸಾವು, ಬೆಂಬಲ ಬೆಲೆ ಸಿಗದೆ ಇರುವುದು, ಶಾಶ್ವತ ನೀರಾವರಿ ಸಮಸ್ಯೆ, ಇವುಗಳೆಲ್ಲವನ್ನು ಸರ್ಕಾರ ಈಡೇರಿಸಲು ಇಚ್ಛಾಶಕ್ತಿಯನ್ನು ತೋರಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಸಹ ಈ ಸಂದರ್ಭದಲ್ಲಿ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ತಿಮ್ಮರಾಯಪ್ಪ, ವೆಂಕಟ ಸುಬ್ಬಾರೆಡ್ಡಿ, ರಾಮಚಂದ್ರಪ್ಪ, ಶ್ರೀನಿವಾಸ್, ಪ್ರಸಾದ್, ಯಲ್ಲಪ್ಪ, ಅಶ್ವಥ್ ಗೌಡ, ಕೋನಪ್ಪ, ಜಯರಾಮರೆಡ್ಡಿ, ನಾಗರಾಜ್, ರಾಮಚಂದ್ರಪ್ಪ, ವೆಂಕಟರೆಡ್ಡಿ, ಮುನಿಯಪ್ಪ ಸೇರಿದಂತೆ ನೂರಾರು ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲ ಇವತ್ತು ಮೊದಲ ಬಾರಿಗೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ರೈತರ ಬಗ್ಗೆ ಆಗಲಿ, ಹೋರಾಟದ ಬಗ್ಗೆ ಆಗಲಿ ಏನಾದರೂ ಹುಟ್ಟಬೇಕು ಅಂತಂದ್ರೆ ನಮ್ಮ ಹಿರಿಯರು, ಮುಖಂಡರು, ನಮ್ಮ ದಿವಂಗತ ಅಥವಾ ಶಿವಣ್ಣನವರು ಒಂದು ಮಾತು ಹೇಳ್ತಾ ಇದ್ರು, ಏನಾದರೂ ಹುಟ್ಟೋದು ಅಂತ. ಆ ಮೂಲಕವಾಗಿ ಮೊಟ್ಟ ಮೊದಲನೇ ಬಾರಿಗೂ ಈ ರೈತರ ದಿನಾಚರಣೆಯನ್ನು ಹುಟ್ಟಿದೆ ಅಂತಂದ್ರೆ ಅದು ಫಸ್ಟ್ ಚಿಂತಾಮಣಿ ತಾಲೂಕಿನಿಂದಾನೇ ಪ್ರಾರಂಭ ಆಯಿತು. ಚಿಂತಾಮಣಿ ತಾಲೂಕಿನಿಂದ ಪ್ರಾರಂಭ ಆಗಿ ಯಾವ ತರ ಆಯ್ತು ಅಂತಂದ್ರೆ, ಅದು ನಾವು ಆ ಕಡೆ ನಮ್ಮ ಭಾರತ ದೇಶದಲ್ಲಿ ಕಿಸಾನ್ ರೈತ ಸಂಘ ಅಂತ ಒಂದಿತ್ತು. ಆ ಕಿಸಾನ್ ರೈತ ಸಂಘದಲ್ಲಿ ಆ ಕಿಸಾನ್ ರೈತ ಸಂಘದಲ್ಲಿ ಆ ಕಾಲಕ್ಕೂ ಆವತ್ತಿಂದ ಇವತ್ತು ಮತ್ತೆ ಪ್ರಾರಂಭ ಮಾಡಿ ಕೆಲವು ದಿನಗಳಿಂದ ಮಾಡ್ತಾ ಬಂದ್ವಿ. ಮತ್ತೆ ಅದೇ ರೀತಿಯಾಗಿ ನಮ್ಮ ತಾಲೂಕು ರಾಜ್ಯದಲ್ಲಿ ಕೃಷ್ಣ ಬೈರೇಗೌಡ ಕೃಷಿ ಮಂತ್ರಿ ಆಗಿದ್ದಾಗ ನಮ್ಮ ರಾಜ್ಯ ಮಟ್ಟದಲ್ಲಿ ಕೂಡ ಮಾಡಬೇಕು ಅಂತ ಒತ್ತಾಯ ಮಾಡಿದಾಗ ಅವರು ಯಾರೋ ಕೃಷಿ ಇಲಾಖೆಯಿಂದ ಸಂಬಂಧಪಟ್ಟಂತವರು ಮಾತ್ರ ಈಗ ಮಾಡ್ತಾ ಇದ್ದಾರೆ. ಏನು ರೈತರ ದಿನಾಚರಣೆ ಸರ್ಕಾರದಿಂದಾನೇ ಮಾಡ್ಬೇಕು ಅಂತ ಸರ್ಕಾರಕ್ಕೆ, ನಮ್ಮ ಕೃಷಿ ಸಚಿವರಿಗೆ ಮತ್ತು ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಈ ಭಾಗದಲ್ಲಿರುವಂತ ಎಲ್ಲ ಜನಪ್ರತಿನಿಧಿಗಳು ಕೂಡ ಸಮೇತ ನಾವೊಂದು ಸುದ್ದಿಯನ್ನು ತಿಳಿಸ್ತಾ ಇದ್ದೀವಿ. ಏನು ರೈತರ ದಿನಾಚರಣೆ ಸರ್ಕಾರದಿಂದಾನೇ ಮಾಡಬೇಕು ಅಂತ ದಿನಾಂಕ ನಿಗದಿ ಮಾಡಿ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇವತ್ತು ರೈತರ ದಿನಾಚರಣೆ 19ನೇ ವರ್ಷದಲ್ಲಿ ಕೆಲವಿನ್ನ ನಮ್ಮ ರೈತ ಮುಖಂಡರು ಕಾಯ್ತಿನಲ್ಲಿ ಇದ್ದಾರೆ, ಬರ್ತಾ ಇದ್ದಾರೆ ಎಲ್ಲರೂ. ಅಲ್ಲಿ ಒಂದು ಕಾರ್ಯಕ್ರಮ ಇದೆ, ನಾವು ಪ್ರೈಸ್ ಕೊಡ್ತಾರೆ ಅಂತ ಅಲ್ಲಿ ಹೋಗೋರು. ಕೆಲವರಿನ್ನ ಅಲ್ಲಿಂದ ಬರ್ತಾರೆ. ಕೂತ್ಕೋಬೇಕು, ಒಂದ್ 2 ನಿಮಿಷ ಕೂತ್ಕೊಳ್ಳಿ, ಒಂದು ಅರ್ಧ ಗಂಟೆ ಕೂತ್ಕೊಳ್ಳಿ, ಅಲ್ಲೇ ಕಾರ್ಯಕ್ರಮ ಮುಗ್ತೀವಿ. ಅಲ್ಲೇ ಊಟ ಮಾಡ್ಸಿದೀವಿ, ಊಟ ಹೋಗೋಣ ಇವತ್ತು. ಮತ್ತೆ ನಮ್ಮ ರಾಜ್ಯದಲ್ಲಿ ರೈತರ ಬಗ್ಗೆ ಸಮಾಜದಲ್ಲಿ 3 ಪಕ್ಷಗಳು, JDS ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಮತ್ತೆ ಬಿಜೆಪಿನೂ ಆಗ್ಬೋದು. ಯಾರು ಬಂದ್ರು ಇದಕ್ ಮುಂಚೆ ನಮ್ಮ ಅಣ್ಣವರೆಲ್ಲ ಏನು ಮಂತ್ರಿಗಳಾಗ್ಬೋದು, ಜನಪ್ರತಿನಿಧಿಗಳು, ಏನು DSS ನ ಟವಲ್ಗಳು ಹಾಕೊಂಡು ನಾವು ದಲಿತ ಪರವಾಗಿದ್ದೀವಿ ಅಂತ ಹೇಳ್ತಾ ಇದ್ರು. ಯಾರು ನಮ್ಮ ರಾಜ್ಯ ಮಟ್ಟದಲ್ಲಿ ಅಲ್ಲ. ಈಗ ಎಲ್ಲಿ ಹೋದ್ರು ನಮ್ಮ ರೈತರ ಪರವಾಗಿದ್ದೀವಿ ಅಂತ ಟವಲ್ ಹಾಕೊಂಡು ಹೋಗ್ತಾರೆ. ಈಗ ಬಿಜೆಪಿ ಅವ್ರಿಗೆ ಅಧಿಕಾರ ಇಲ್ಲ, ಅವ್ರು ಹೋರಾಟ ಮಾಡ್ತಾರೆ. ಏನೋ ಬಿಜೆಪಿ ಅವರು ಏನಪ್ಪಾ ನಾವು ರೈತರ ಪರವಾಗಿ, ರೈತರಿಗೆ ಅನ್ಯಾಯ ಆಗ್ಬಿಟ್ಟಿದೆ ಅಂತ ಎಲ್ಲೆಲ್ಲಿ ಒಂದು ಬೀದಿಯಲ್ಲಿ ಕೂತ್ಕೊಂತಾರೆ. ಅವ್ರಿಗೆ ಅಧಿಕಾರ ಬಂದಾಗ ರೈತರು ಕಾಣಿಸಲ್ಲ, ಯಾರು ಕಾಣಿಸೋದಿಲ್ಲ. ಯಾರಿಗೆ ಅವ್ರಿಗೆ ಅಧಿಕಾರ ಬರೋಕ್ ಮುಂಚೆ ಮಾತ್ರ ಅವರು ನಮ್ಮ ಬೀದಿಗೆ ಕೂತ್ಕೊಂತಾರೆ, ರೈತರ ಜೊತೆಗೆ ಬರ್ತಾರೆ. ಮತ್ತೆ ಇನ್ನು JDS ಅವರು ಅದೇ ಮಾತಿಗೆ ಬರ್ತಾರೆ, ಏನಪ್ಪಾ ನಾವೆಲ್ಲ ಇದೀವಿ, ನಾವು ಅಂತ ಟವಲ್ ಹಾಕೊಂಡು ಎಲ್ಲಿ ರೈತರಿಗೆ ಅನ್ಯಾಯ ಬಿಟ್ಟಿದೆ, ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಬಿಟ್ಟಿದೆ ಅಂತ. ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇಲ್ಲ ಅಂತಂದ್ರೆ ಅವರು ಟವಲ್ ಹಾಕೊಂಡು ನಾವು ರೈತರ ಪರವಾಗಿದ್ದೀವಿ ಅಂತಾರೆ. ಅಧಿಕಾರ ಮಾತ್ರ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ದಲಿತರ ಪರವಾಗಿ ಏನು ಅಧಿಕಾರ ಪಡ್ಕೊಂತಾರೆ ಎಲ್ಲ ಜನಪ್ರತಿನಿಧಿಗಳು. 3 ಪಕ್ಷಗಳು ಒಂದೇ ಕೂಡ ರಾಜಕಾರಣ ಅಂತಂದ್ರೆ ಅದೊಂದೇ ಕೂಡ.
ಯಾರನ್ನೂ ರೈತರನ್ನ ಬದುಕಕ್ ಬಿಡ.
ನಾವು ಉಂಟು ಮಾಡ್ಲಿಕ್ಕೆ ನಾವು ಬೇವಿನ ಹಿಂಡಿನ, ತಿಪ್ಪೆ ಗೊಬ್ಬರವನ್ನ ಜಾಸ್ತಿ ಬಳಸಿದಾಗ ನಮ್ಮ ಭೂಮಿ ನಮ್ಗೆ ಉಳ್ಕೊಳ್ಳುತ್ತೆ. ಇಲ್ಲ ಅಂತಂದ್ರೆ ನಾವು ಅಧೋಗತಿಗೆ ತಗೊಂಡು ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅರ್ಥ ಆಗುತ್ತೆ. ಅದಕ್ಕೆ ಕೃಷಿತೋ ನಾಸ್ತಿ ದುರ್ಭಿಕ್ಷಂ, ಜಪತೋ ನಾಸ್ತಿ ಪಾತಕಂ, ಮೌನತೋ ಕಲಹಂ ನಾಸ್ತಿ, ನಾಸ್ತಿ ಜಾಗೃತೋ ಭಯಂ ಅಂತ ಹೇಳ್ತಾರೆ ಮಹಾನುಭಾವರು. ಅಂದ್ರೆ ಕೃಷಿಯಿಂದ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ, ಕ್ರಿಮಿಕೀಟಗಳಿಗೆ ಆಹಾರವನ್ನು ಕೊಡ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅದು ನಮ್ಮ ರೈತ ಮಾತ್ರ. ಈ ಒಂದು ಎಷ್ಟು ಸರ್ಕಾರಗಳು ಏನೇ ಬಂದ್ರು ಆ ರೈತರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ನಮ್ಮ ದೇಶವನ್ನು ಚೆನ್ನಾಗಿ ನೋಡ್ಕೊಂಡಂಗೆ ಆಗುತ್ತೆ. ಬಿಟ್ರೆ ರೈತರನ್ನ ಕಡೆಗಣಿಸಿದ್ರೆ ಖಂಡಿತ ಯಾವುದೇ ಸರ್ಕಾರ ಉಳಿಯೋದಿಲ್ಲ, ಯಾವುದೇ ಜನ ಜಾನುವಾರುಗಳು ಉಳಿಯೋದಿಲ್ಲ, ಈ ಭೂಮಿ ಮೇಲೆ ಯಾವುದೇ ಒಂದು ಜೀವಿ ಕೂಡ ಉಳಿಯೋಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನೀರು ಮತ್ತೆ ಮಣ್ಣು ಎರಡನ್ನು ಕಾಪಾಡ್ಕೊಂಡಿದ್ರೆ ಶುದ್ಧವಾದ ಗಾಳಿ ಬರುತ್ತೆ. ಸೊ ನಾವು ಬೆಳೀತಾ ಇರ್ತಕ್ಕಂಥ ಒಂದು ಟೆಕ್ನಾಲಜಿಯಲ್ಲಿ ನಾವು ಏನೇ ಟೆಕ್ನಾಲಜಿ ಮಾಡಿದ್ರು ರೈತ ಭೂಮಿಯಿಂದನೇ ಅನ್ನ ತೆಗಿಬೇಕು, ಭೂಮಿಯಿಂದನೇ ಅನ್ನ ತೆಗೆದು ಎಲ್ರಿಗೂ ಹಂಚಬೇಕು. ಸೊ ನಾನು ಜಾಸ್ತಿ ಹೇಳೋದಕ್ಕಿಂತ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ತಾವು ಯಾರು ರೈತ ವರ್ಗ ನಾವೆಲ್ಲ ಇದೀವೋ, ನಿಮ್ಮ ಆರೋಗ್ಯ ಕಾಪಾಡ್ಕೋಬೇಕಂದ್ರೆ ನಿಮ್ಮ ನಿಜವಾದ ಆಸ್ತಿ ಏನಾದ್ರೂ ಇದೆಯಾ ಅಂತಂದ್ರೆ ಮಣ್ಣಲ್ಲ. ನಿಜವಾದ ಆಸ್ತಿ ಏನಂದ್ರೆ ನಿಮ್ಮ ಕಾಯ ಅಥವಾ ನಿಮ್ಮ ದೇಹ ಅಥವಾ ನಿಮ್ಮ ಇದು ಮೈ. ಇದನ್ನ ನೀವು ಸುಸ್ಥಿರವಾಗಿ ಇಟ್ಕೊಂಡ್ರೆ ಸಮಾಜದಲ್ಲಿ ನೋಡ್ರಿ, ನಿಮ್ಮ ದೇಹ ನಿಮ್ಗೆ ಕರೆಕ್ಟ್ ಆಗಿಲ್ಲ ಅಂತಂದ್ರೆ ನೀವು ಎಷ್ಟೇ ಸಂಪತ್ತು, ಹಣ, ಐಶ್ವರ್ಯ ಇದ್ರೂನು ಸಹ, ಎಷ್ಟೇ ಡಾಕ್ಟರ್ಗಳು ನಿಮ್ಮ ಮುಂದೆ ಸುತ್ತು ಇದ್ರೂನು ಸಹ ಯಾವುದು ಉಳ್ಸೋದಿಲ್ಲ. ನಿಮ್ಮ ದೇಹ ನಿಮಗೆ ಸ್ಪಂದನೆ ಮಾಡ್ಬೇಕು. ಸ್ಪಂದನೆ ಮಾಡದೆ ಕಾಲಕ್ಕೆ ಎಷ್ಟೇ ಡಾಕ್ಟರ್ಗಳು ಎಷ್ಟೇ ಸಂಪತ್ತಿದ್ರು ಉಳಿಯೋದಿಲ್ಲ. ಅದಕ್ಕೆ ಪ್ರಾಣ ಮೆವ್ವರಿಸಮ್ಮು ಪೋನೀಕ ಬಿಗಪಟ್ಟ, ಧನಮ ಎವ್ವರಿಸಮ್ಮು ದಾಚಪೆಟ್ಟ, దేవుడు ఎవరు ಸಮ್ಮ ಧರಣಿಂಡಯುಂಡರ ನಾದ ಬ್ರಹ್ಮಾನಂದ ನಾರಾಯಣ ಅಂತ ಹೇಳಂತ ಕೈವಾರ ತಾತನವರು ಹೇಳ್ತಕ್ಕಂಥದ್ದು. ಅದಕ್ಕೆ ನಿಮ್ಮ ಆಸ್ತಿ ನಿಮ್ಮ ದೇಹ, ಇದನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ. ಯಾರು ನೀವು ಸತ್ತ ಮೇಲೆ ಗುಂಡಿವರೆಗೂ ಬರ್ತಾರೆ ಅಷ್ಟೇ, ಗುಂಡಿ ಒಳಗಡೆ ಅಂತೂ ಬರೋಕ್ ಸಾಧ್ಯನೇ ಇಲ್ಲ. ನಿಮ್ಮ ಜೊತೆಲಿರೋರಾಗ್ಲಿ, ಹೆಂಡತಿ ಆಗ್ಲಿ, ಮಕ್ಕಳಾಗ್ಲಿ, ಮಕ್ಕಳು ನೋಡ್ತಕ್ಕಂಥದ್ದು ಬರೀ ಆಸ್ತಿ. ಆಮೇಲೆ ಇನ್ನೊಂದು ನಾನು ತಮ್ಮೆಲ್ರಿಗೂ ಹೇಳ್ಬೇಕಾಗಿರೋದು, ಆಸ್ತಿನ ದಯವಿಟ್ಟು ಈಗ್ಲೇ ಮಕ್ಕಳ ಹೆಸರಿಗೆ ಮಾಡಬೇಡ್ರಿ. ಆಸ್ತಿನ ನಿಮ್ಮ ಹೆಸರಲ್ಲೇ ಇಟ್ಕೊಳ್ರಿ, ಸಾಯೋವರೆಗೂ ನಿಮ್ಮ ಹೆಸರಲ್ಲೇ ಇರ್ಲಿ, ನಿಮ್ಮ ಗೌರವದಿಂದ ನೋಡ್ಕೊಳ್ತಾರೆ. ಇಲ್ಲ ಅಂತಂದ್ರೆ ನೀವು ಆಸ್ತಿಗಳನ್ನ ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂದ್ರೆ ಆಸ್ತಿ ಮಕ್ಕಳ ಪಾಲೇನ ಮಾಡಿದ್ರೆ ಅಂತಂದ್ರೆ ಖಂಡಿತ ನಿಮ್ಮನ್ನ ಮಕ್ಕಳ ಮುಂದೆ ನೋಡೋದಿಲ್ಲ. ಯಾರೋ ನೂರಕ್ಕೊಬ್ರು ಅಷ್ಟೇ ನೋಡೋದು. ಆಸ್ತಿ ಮಾತ್ರ ನಿಮ್ಮ ಹೆಸರಲ್ಲೇ ಇರ್ಬೇಕು. ಎಷ್ಟೇ ಪ್ರೀತಿ ವಿಶ್ವಾಸ ನೀವು ಹೋದ ನಂತರ ನಿಮ್ಮ ಮಕ್ಕಳಿಗೆ ಇರ್ತದೆ. ಸೊ ನೀವು ಅಕಸ್ಮಾತ್ ಹೋದ್ರೆ ಅದು ತನ್ನ ಅವ್ರ ನಿಮ್ಮ ಹೆಂಡತಿಗೆ ಹೋಗ್ಬೇಕು, ನಿಮ್ಮ ಹೆಂಡತಿಯಿಂದ ಮಕ್ಕಳಿಗೆ ಹೋಗ್ಲಿ. ಮಕ್ಕಳ ನಿಮ್ಮ ಹತ್ರ ಗಂಟು ಅಥವಾ ಆಸ್ತಿ ಏನಾರ ಇದ್ರೆ ಮಾತ್ರ ಮಕ್ಕಳು ಚೆನ್ನಾಗಿ ನೋಡ್ತಾರೆ ನಿಮ್ಮನ್ನ. ಇಲ್ಲಾಂದ್ರೆ ಕಡೆಗಾಲದಲ್ಲಿ ಖಂಡಿತ ನಿಮ್ಮನ್ನ ನೋಡೋದಿಲ್ಲ.
ಸೊ ಇದಂತೂ ಯಾಕಂದ್ರೆ ನಾನು ಸುಮಾರು ಉದಾಹರಣೆಗಳನ್ನ ನೋಡ್ತಾ ಇದ್ದೀನಿ. ಆಸ್ತಿ ಮಾತ್ರ ನಿಮ್ಮ ಹೆಸರಲ್ಲೇ ಇರಲಿ ಸೊ ಅಂತ ಹೇಳ್ತಾ ನಗ್ನಗ್ತಾ ಇರಿ. ಜೀವನ ಅನ್ನೋದು ಕಡಿಮೆ ಅಲ್ಲ, ಜೀವನ ಅನ್ನೋದು ತುಂಬಾ ಜಾಸ್ತಿ ಇದೆ. ಸೊ ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುವು ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗುವ ನಗಿಸುತ್ತ ನಗಿಸಿ ನಗುತ್ತ ಬಾಳುವ ವರವ ಮಿಗಿ ನೀನು ಬೇಡ್ಕೊಳ್ಳ ಮಂಕುತಿಮ್ಮ ಅಂತ ಹೇಳ್ತಾ ರೈತ ವರ್ಗಕ್ಕೆ ಮತ್ತೊಮ್ಮೆ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತಾ, ಚೌಧರಿ ಚರಣ್ ಸಿಂಗ್ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮೆಲ್ಲ ತಾಲೂಕಿನ ರೈತರಿಗೆ ನಾನು ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.